ಮೋಕ್ಷ ಸೇರುವವರು. ಈಗ ಮದುವೆಗೆ ಹೋಗ್ಬೇಕಂದ್ರೆ ನೀವು ಹೆಂಗೆ ಹೋಗ್ತೀರಾ? ಹಿಂಗೆ ಹೋಗ್ತೀರಾ? ಹೊಸ ಬಟ್ಟೆ ಉಟ್ಕೊಂಡು, ಬೆಳ್ಳಿ ಬಂಗಾರ ಹಾಕೊಂಡು, ಒಂದು ವೇಳೆ ನಿಮ್ಮ ಇಲ್ಲ ಅಂದ್ರೂ ಕೂಡ ಬೇರೆ ಪಕ್ಕ ಮನೆಯಲ್ಲಿ ಇಸ್ಕೊಂಡು ಚೆನ್ನಾಗಿ ರೆಡಿಯಾಗಿ ಮದುವೆಗೆ ಹೋಗಿ ಆ ಮದುವೆ ನೋಡ್ಕೊಂಡು ಚೆನ್ನಾಗಿ ಸಂಭ್ರಮವನ್ನು ನೋಡ್ಕೊಂಡು ಮನೆಗೆ ಬರ್ತೀರಾ ನೀವು. ಆಮೇನ್, ಅಲ್ಲೆಲೂಯ. ಮತ್ತೆ ಇಹಲೋಕದ ಮದುವೆಗೆ ನೀನು ಅಷ್ಟು ಅಂದ ಚಂದಲಿಂದ ಹೋಗಿದ್ರೆ ಪರಲೋಕ ರಾಜ್ಯಕ್ಕೂ ಹೋಗ್ಬೇಕಂತ ನಾವು, ಪರಲೋಕದ ಮದುವೆಗೆ ಹೋಗ್ಬೇಕಂತ ನಾವು, ದೇವರ ರಾಜ್ಯದಲ್ಲಿ ಸೇರುವಂತ ನಾವು ಹೇಗೆ ಹೋಗ್ಬೇಕು? ಅಶುಭ್ರಲಿಂದ ಹೋಗ್ಬೇಕಾ? ಪಾಪಲಿಂದ ಹೋಗ್ಬೇಕಾ? ಎಲ್ಲ ಕರ್ಮ ಕಾಂಚನ ಮನೆಗೆ ಇಟ್ಕೊಂಡು, ಒಳಗೆ ಇಟ್ಕೊಂಡು, ಹೃದಯ ಒಳಗೆ ಇಟ್ಕೊಂಡು, ಹೃದಯ ಶುದ್ಧಿ ಆಗದಂತೆ ನಾವು ಹೋಗಕ್ಕಾಗುತ್ತಾ? ಹೋಗೋದಿಲ್ಲ. ನಮ್ಮ ಹೃದಯ ಶುದ್ಧಿ ಇರುವವರಾಗಿದೆ. ಆಮೇನ್. ಫಸ್ಟ್ ನಿನಗೆ ಒಂದು ವಸ್ತ್ರ ಬೇಕು. ಆಮೇನ್. ಹೊಸ ಬಟ್ಟೆ ಬೇಕು, ಹೌದಲ್ಲ? ಹಿಂಗೆ ಕೆಲಸ ಮಾಡಿ ಅದೇ ಬಟ್ಟೆ ಮೇಲೆ ಹೋಗ್ತೀರಾ ನೀವು? ಏನ್ ಮಾಡ್ತೀರಾ? ಅಂಗಡಿಗೆ ಹೋಗಿ ಹೊಸ ಬಟ್ಟೆ ತಗೊಂಡು ಹಾಕೊಂಡು ಚೆನ್ನಾಗಿ ಉಟ್ಕೊಂಡು ಹೋಗ್ತೀರಾ. ಬೈಬಲ್ದಾಗ ಹೇಳುವಂತ ಮಾತಂದ್ರೆ, ದೇವರು ಆ ಅರಸನು ಎಲ್ಲರೂ ದುಂಡಾಗಿದ್ದಾಗ ಅಲ್ಲಿ ಅರಸನ್ ನೋಡಕ್ ಹೋಗಿದ್ದಾಗ ಒಬ್ಬ ವ್ಯಕ್ತಿ ಮದುವೆ ಬಟ್ಟೆ ಇಲ್ಲದಂಗ ಒಳಗ್ ಬಂದಿದ್ದು ನೋಡಿ ಏನಂತ ಹೇಳ್ತಾನು ನಾನು?
ಹೀಗೆ ಮನೆ ತುಂಬಾ ಊಟಕ್ಕೆ ಕೂತರು.
ಊಟಕ್ಕೆ ಕೂತರು.
ಆಮೇಲೆ ಅರಸನು
ಆಮೇಲೆ ಅರಸನು ಕೂತವರನ್ನು ನೋಡುವುದಕ್ಕೆ ಒಳಕ್ಕೆ ಬರಲಾಗಿ ಮದುವೆಯ ಬಟ್ಟೆಯನ್ನು ಹಾಕಿಕೊಳ್ಳದ ಒಬ್ಬನನ್ನು ಕಂಡು ಅವನನ್ನು ಏನಪ್ಪಾ, ಮದುವೆಯ ಬಟ್ಟೆ ಇಲ್ಲದೆ
ಕೂತವರನ್ನು ನೋಡುವುದಕ್ಕೆ ಒಳಕ್ಕೆ ಬರಲಾಗಿ ಮದುವೆಯ ಬಟ್ಟೆಯನ್ನು ಹಾಕಿಕೊಳ್ಳದ ಒಬ್ಬನನ್ನು ಕಂಡು ಅವನನ್ನು ಏನಪ್ಪಾ, ಮದುವೆಯ ಬಟ್ಟೆ ಇಲ್ಲದೆ ನೀನಿಲ್ಲಿ ಹೇಗೆ ಒಳಕ್ಕೆ ಬಂದಿ ಎಂದು ಕೇಳಲು ಅವನು ಸುಮ್ಮನಿದ್ದನು.
ನೀನು ಇಲ್ಲಿ ಹೇಗೆ ಒಳಕ್ ಬಂದಿ ಎಂದು ಕೇಳಲು ಅವನು ಸುಮ್ಮನೆ ಇದ್ದನು. ನೋಡ್ರಿ, ಮದುವೆಗೆ ಹೋಗಿದಾಗ ಅಲ್ಲಿ ಚೆನ್ನಾಗೇ ಇಲ್ಲ ಅಂತಂದ್ರೆ ಯಾರನ್ನ ಹೊರಕ್ ಕರ್ಕಂತಾರ? ಈಗ ಮನೆ ಮುಂದೆ ಮಾಡೋ ಮದುವೆಗಳೆಲ್ಲ ಸಿಟಿಗೆ ಹೋದ್ರೆ ಗೊತ್ತಾಗುತ್ತೆ ಅಲ್ಲಿ ಏನ್ ಮಾಡೋದು. ಅವರ ಡ್ರೆಸ್ ಕೋಡ್ ನೋಡಿ, ಅವರು ಬರುವಂತ ಸ್ಥಿತಿ ನೋಡಿ ಒಳಕ್ ಆಹ್ವಾನ ಮಾಡ್ತಾರೆ. ಇಲ್ಲಾಂದ್ರೆ ನಡಿ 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 ಅಂತ ಗೇದ್ಬಿಡ್ತಾರೆ. ಈಗ ಬಂದಿರೋದು ಕಾಲ. ಆ ಕಾಲ ಏನ್ ಮಾಡ್ತಿದ್ರು? ಮದುವೆ ಮಾಡಿದ್ರೆ ಒಂದು 100 ಜನಕ್ಕೆ ಊಟ ಹಾಕಿ ಚೆನ್ನಾಗಿ ಈ ಮದುಮಕ್ಕಳು ಚೆನ್ನಾಗಿಲ್ಲ ಅಂತ ಅನ್ನದಾನ ಮಾಡ್ತಿದ್ರು, ಏನೇನೋ ಸೇವೆ ಮಾಡ್ತಿದ್ರು, ಬಟ್ಟೆ ದಾನ ಮಾಡ್ತಿದ್ರು, ಏನೇನೋ ಮಾಡ್ತಿದ್ರು. ಈಗ ಹಂಗಲ್ಲ. ಏನ್ ಮಾಡ್ತಾರ? ನಾವು ಚೆನ್ನಾಗಿ ಹೋದ್ರೆ ಬಾಗಿಲು ತೆಗೆದು ಬಾ ಅಂತಾರ. ಚೆನ್ನಾಗಿಲ್ಲ ಅಂದ್ರೆ ಬಾಗಿಲೇ ತೆಗೆಯಲ್ಲ. ಯಾಕಂದ್ರೆ ಅಷ್ಟು ಅಫಿಷಿಯಲ್ ಆಗಿದೆ, ಅಷ್ಟು ಶ್ರೀಮಂತಿಕಾಗಿದೆ ಸಿಟಿಗಳಲ್ಲಿ. ಆ ತರ ಜನರ ಸ್ವಭಾವ ಚೇಂಜ್ ಆಗಿದೆ. ಆದ್ರೆ ಇಹಲೋಕದ ಮದುವೆಗಳಿಗೆ ಇಷ್ಟು ಕಟ್ಟುನಿಟ್ಟುಗಳಿದ್ರೆ ಪರಲೋಕ ರಾಜ್ಯಕ್ಕೂ ಸೇರುವಂತ ನಾವು ಎಷ್ಟು ಕಟ್ಟುನಿಟ್ಟವಾಗಿರ್ಬೇಕು. ಆಮೇಲೆ ಅಲ್ಲಿ ವಸ್ತ್ರದ ಬಟ್ಟೆ ಇಲ್ಲದ ಒಬ್ಬ ವ್ಯಕ್ತಿ ನೋಡಿ, ಓ ನನ್ನ ಸ್ನೇಹಿತನೇ, ಹೆಂಗ ಬಂದಿರಿ ನೀವು ಇಲ್ಲಿಗೆ ಅಂತಂದ್ರೆ ಅಲ್ಲಿ ಮಾತಾಡಕ್ಕೂ ಏನು ಉತ್ತರವಿಲ್ಲ. ಒಂದು ವೇಳೆ ನೀನು ರಕ್ಷಣೆ ಹೊಂದದಂಗ, ಮಾರು ಮನಸ್ಸು ಹೊಂದದಂಗ, ಚರ್ಚಿನಲ್ಲಿ ಕುತ್ಕೊಂಡು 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 ಸಭೆ ಇಂದ ನೀನು ಕೂಡ ಮ್ಯಾಕ್ ಹೋಗ್ಬೋದು. ಬಟ್ ಪರಲೋಕ ರಾಜ್ಯದಲ್ಲಿ ಕಾಲಿಡ್ಬೇಕಂದ್ರೆ ನೀನ್ ಏನ್ ಬೇಕು? ವಸ್ತ್ರ ಬೇಕು. ಏನು ವಸ್ತ್ರ ಅಂದ್ರೆ ರಕ್ಷಣಾ ವಸ್ತ್ರ. ಆಮೇನ್. ರಕ್ಷಣಾ ಎಂಬ ವಸ್ತ್ರ ನಿನಗಿದ್ರೆ ಪರಲೋಕ ರಾಜ್ಯ ನಿನ್ನನ್ನು ಸೆಲ್ಯೂಟ್ ಮಾಡಿ ಒಳಕ್ಕೆ ಆಹ್ವಾನ ಮಾಡುತ್ತದೆ. ಹಾಲೆಲೂಯಾ. ನಿನಗೆ ವಸ್ತ್ರಗಳೇ ಸರಿಯಿಲ್ಲ, ಇಲ್ಲ ಮಲಿನವಾದ ವಸ್ತ್ರಗಳು, ಪಾಪದ ವಸ್ತ್ರಗಳು, ಜೀವನ ಕೆಟ್ಟು ಹೋಗಿದ ವೇಳೆ, ಒಂದು ವೇಳೆ ನೀನು ಸಭೆಯಿಂದ ಅವ್ರನ್ನ ಹಿಡ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಹೋದ್ಮೇಲೆ ಗೇಟ್ ಹತ್ರ ಏನ್ ಮಾಡ್ತಾರ? ಚೆಕ್ ಮಾಡ್ತಾರ. ಏನ್ ಮಾಡ್ತಾರ? ಚೆಕ್ ಮಾಡ್ತಾರ. ಅದನ್ನೇ ಬೈಬಲ್ ಹೇಳೋದು ಮಾತಂದ್ರೆ ಯೆಶಾಯ ಪ್ರವಾದಿ ಗ್ರಂಥದಲ್ಲಿ 61ನೇ ಅಧ್ಯಾಯದಲ್ಲಿ ಎಂಥ ವಸ್ತ್ರ ಅದಂತ ನೋಡಿದ್ರೆ 10ನೇ ವಚನದಲ್ಲಿ ನಾವು ನೋಡಕ್ಕೂ ಸಾಧ್ಯವಾಗುತ್ತದೆ.
ಆತನು ನನಗೆ ರಕ್ಷಣೆ ಎಂಬ
ರಕ್ಷಣಾ ಎಂಬ ವಸ್ತ್ರವನ್ನು ಒದಗಿಸಿ, ಧರ್ಮವೆಂಬ ನಿಲುವಂಗಿಯನ್ನು ದೇವರು ತೊಡಿಸಿದ್ದಾನಲ್ಲ.
ವಸ್ತ್ರವನ್ನು ಹೊದಿಸಿ, ಧರ್ಮವೆಂಬ ನಿಲುವಂಗಿಯನ್ನು ತೊಡಿಸಿದ್ದಾನಲ್ಲ.
ಹಲ್ಲೆಲೂಯಾ. ಈ ವಸ್ತ್ರವಿಲ್ಲದಂಗ ಒಬ್ಬ ಮದುವೆಗೆ ಹೋಗಿದ್ದಾಗ ಅಲ್ಲಿರೋದು ಅರಸರು ಕೇಳಿದ, ಏನಪ್ಪಾ ವಸ್ತ್ರ ಇಲ್ಲದ ನೀನು ಹೆಂಗೆ ಬಂದಿ? ಅಲ್ಲಿ ಏನ್ ಮಾತಾಡಲಿಲ್ಲ. ಯಾಕಂದ್ರೆ ಭೂಮಿ ಮೇಲೆ ತನ್ನ ವಸ್ತ್ರ ಏನಾಗಿತ್ತು? ಮಲಿನವಾಗಿತ್ತು. ತನ್ನ ಹೃದಯವು ಮಲಿನವಾಗಿತ್ತು. ಪಾಪದ ಕೆಸರದಲ್ಲಿ ಲೋಕದಲ್ಲಿ ನಮ್ಮ ವಸ್ತ್ರವು ಮಲಿನವಾಗಿದ್ದಾಗ ಅಲ್ಲಿ ಹೋದಾಗ ಒಳಗೆ ಎಂಟ್ರಿ ಇಲ್ಲ. ನೋಡಿದ್ರ ಎಂಟ್ರಿ ಬರ್ತದ? ಅದಕ್ಕಾಗಿ ಇಲ್ಲಿದ್ದಾಗ ನಮ್ಮ ರಕ್ಷಣಾ ವಸ್ತ್ರ ಚೆನ್ನಾಗಿ ಕಾಪಾಡ್ಕೋಬೇಕು. ಆಮೇಲೆ ಅದು ಸ್ವಲ್ಪ ಹೊಳಸಾಗದಂತೆ ಯಾವಾಗಲೂ ಪ್ರತಿ ಭಾನುವಾರ ಪ್ರತಿ ದಿನ ಕರ್ತನ ರಕ್ತದಲ್ಲಿ ನಮ್ಮ ನಾವು ತೊಳ್ಕೋಬೇಕು. ಯೇಸು ರಕ್ತದಿಂದ ನನ್ನ ಮಲಿನ ತೊಳಿ ಪ್ರಭು, ನಾನು ಶುಭ್ರ ಮಾಡು ಪ್ರಭು ಅಂತ ದೇವರಿಗೆ ಮೊರೆ ಇಡಬೇಕು. ಕರ್ತನ ರಕ್ತದಿಂದ ನಾವು ಶುಭ್ರವಾಗಿದ್ದಾಗ ನೀನು ಅಲ್ಲಿ ಬರ್ತಿದ್ದಾಗಲೇ ಪರಲೋಕ ನೀನು ಸೆಲ್ಯೂಟ್ ಮಾಡುತ್ತೆ. ಹಲ್ಲೆಲೂಯಾ. ಅಲ್ಲ, ಸೆಲ್ಯೂಟ್ ಮಾಡ್ಬೇಕಂದ್ರೆ ನೀನು ಹೆಂಗಿರ್ಬೇಕು? ಎಷ್ಟು ಬೆಳ್ಳಗಿರ್ಬೇಕು ನಿನ್ನ ವಸ್ತ್ರಗಳಂದ್ರೆ, ಎಷ್ಟು ಪರಿಶುದ್ಧತೆ ನಿನ್ನ ಒಳಗಿರ್ಬೇಕಂದ್ರೆ ಪರಲೋಕವೇ ನಿನ್ನ ಮೆಚ್ಚಿದವದಾಗಿರ್ಬೇಕು. ನಿನ್ನನ್ನು ನೋಡಿ ಸೆಲ್ಯೂಟ್ ಮಾಡ್ಬೇಕಂತಂದ್ರೆ ನಿನ್ನ ರಕ್ಷಣಾ ಎಂಬ ವಸ್ತ್ರ ಚೆನ್ನಾಗಿ ಕಾಪಾಡ್ಕೋಬೇಕು. ಆಮೇಲೆ ನೀತಿಯನ್ನ, ಧರ್ಮವನ್ನ, ನಿಲುವಂಗಿ ಚೆನ್ನಾಗಿ ಕಾಪಾಡ್ಕೋಬೇಕು. ಆಮೇಲೆ ಹಲ್ಲೆಲೂಯಾ. ಇದಿದ್ರೇನೆ ನಾವು ಪರಲೋಕ ರಾಜ್ಯಕ್ಕೆ ಹೋಗೋದು. ಆಮೇನ್ ಹಲ್ಲೆಲೂಯಾ. ಯಾಕಂದ್ರೆ ಕರ್ತನು ಬೇಗ ಬರ್ತಿದ್ದಾನೆ, ಬೇಗ ಬರ್ತಿದ್ದಾನೆ. ನಾವು ಆದಷ್ಟು ಬೇಗ ರೆಡಿ ಆಗ್ಬಿಟ್ರೆ, ನಾಳೆ ಕರ್ತನು ಬಂದ್ರೆ ನಾನು ರಾತ್ರಿ ರೆಡಿ ಆಗಿದ್ದು ಹೋಗ್ಲಿಕ್ಕೆ ಸಿದ್ಧವಾಗಿರೋಣ ಅಂತ ಮನಸ್ಸು ನಿನಗಿರ್ಬೇಕು. ಈ ಲೋಕದ ಜನರ ಮೇಲೆ, ಈ ಲೋಕದ ಮನುಷ್ಯಗಳ ಮೇಲೆ, ಈ ಲೋಕದ ವಸ್ತುಗಳ ಮೇಲೆ ನಮ್ಮ ಮನಸ್ಸು ಇರದಂತೆ, ಅಯ್ಯ ಈ ರಾತ್ರಿ ನೀನು ಬಾ, ನಾನು ಅಲ್ಲಿ ಬರಲು ಸಿದ್ಧವಾಗಿದ್ದೀರ ಯಾರು ಬೇಕು? ನೀವು ಹೆಂಗಿರ್ಬೇಕು?
ಹೆಂಗನ್ಬೇಕು? ಏ, ಸ್ವಲ್ಪ ಲೇಟ್ ಬಾಯ, ನನ್ನ ಮಕ್ಕಳಿಗೆ ಮದುವೆ ಮಾಡ್ಬೇಕು ಅಂದ್ರೆ ಆಗೋದಿಲ್ಲ. ಹೆಂಗಿರ್ಬೇಕು? ಅಯ್ಯ, ನೀನು ನಾಳೆ ಬಂದ್ರೆ ನಾನು ರೆಡಿ ಇದ್ದೀನಿ ಅಯ್ಯ. ನೀನು ಈ ರಾತ್ರಿಗೆ ಬಂದ್ರೆ ಅಯ್ಯ ಮೋಕ್ಷ ಸೇರ್ತೀನಿ ಅಯ್ಯ. ಆಮೇಲೆ ನಿಮ್ಗೆ ಗೊತ್ತ್ರಿ, ಈ ಲೋಕದ ಮದುವೆ ಸಂಭ್ರಮದಲ್ಲೇ ನಾವ್ ಎಷ್ಟು ಖುಷಿಯಾಗಿರ್ತೀವೋ, ಹೌದಲ್ಲ? ಎಷ್ಟು ಖುಷಿ, ಎಲ್ಲರೂ ಜಿಗ್ಗಿ ಜಿಗ್ಗಿ ಹಚ್ಕೊಂಬಿಡೋದು, ಬಣ್ಣ ಹಚ್ಕೊಂಬಿಡೋದು, ಎಷ್ಟು ಪ್ರೀತಿ, ಎಷ್ಟು ವಿಶ್ವಾಸ, ಎಲ್ಲೆಲ್ಲರೂ ಬರ್ತಾರ, ಎಲ್ಲೆಲ್ಲ ಇದು ಮಾಡಿ ಈ ಸಂಭ್ರಮ ನೋಡಿ ಇಷ್ಟು ಸಂಭ್ರವಾಗಿದ್ರೆ ಪರಲೋಕದ ಸಂಭ್ರಮ ಹೆಂಗಿರ್ತದೆ ರೀ? ಹಲ್ಲೆಲೂಯಾ. ಪರಲೋಕದ ಸಂಭ್ರಮ ಹೆಂಗಿರ್ತದೆ ಯೋಚನೆ ಮಾಡಿ. ಕೋಟಾನು ಕೋಟಿ ದೇವದೂತಗಳು, ಅದರಲ್ಲಿ ಪರಿಶುದ್ಧದ ಸಮ್ಮುಖವು, ಪರಿಶುದ್ಧರ ಗುಂಪು, ಅಲ್ಲಿರುವಂತ ಆ ಪರಿಶುದ್ಧ ನೋಡಿ, ಅಲ್ಲಿ ನೋಡಿದ್ರ ನಮ್ಮ ಭಕ್ತರೆಲ್ಲರಲ್ಲಿ ಕಾಣಿಸ್ತಾರ. ಹಲ್ಲೆಲೂಯಾ. ಮರಿಯಮ್ಮಳು ಕಾಣಿಸ್ತತಿ, ಮರಿಯಳು ಕಾಣಿಸ್ತತಿ, ಮಗ್ದಲಿನ ಮರೆ ಕಾಣಿಸ್ತತಿ, ಯೋಸೇಫು ಕಾಣಿಸ್ತದೆ, ದಾವೀದು ಕಾಣಿಸ್ತಾನೆ, ಮೋಸೆ ಕಾಣಿಸ್ತದೆ. ಇಗೋ ನಮ್ಮ ಪಿತೃಗಳೆಲ್ಲರೂ ಕೂಡ ಅಲ್ಲಿ ಕಾಣಿಸ್ತಿದ್ದಾಗ ಹೆಂಗಿರ್ತದೆ ಸಂಭ್ರಮವು? ನಮ್ಮ ಮದುವೆಗಳಿಗೆ ಒಬ್ಬ MLA, MP, Siddaramaiah ಬಂದ್ರೆ ಹೆಂಗಿರ್ತದೆ, ಎಷ್ಟು ಖುಷಿಯೋ. ಅಲ್ಲಿ ನಮ್ಮ ಪಿತೃಗಳು, ಆಮೇಲೆ ಅಬ್ರಹಾಮ ನೋಡಕ್ಕಾಗುತ್ತೆ, ಹಲ್ಲೆಲೂಯಾ. ಇಸಾಕು ನೋಡಕ್ಕಾಗುತ್ತೆ, ದಾವೀದು ನೋಡಕ್ಕಾಗುತ್ತೆ, ಯೆಹೋಶುವ ನೋಡಕ್ಕಾಗುತ್ತೆ. ಅವರೆಲ್ಲರೂ ಸೇರಿ ಆ ಸಂಭ್ರಮ ಹೆಂಗಿರ್ತಾರ ನೋಡ್ರಿ. ನಿಮ್ಮ ಹೃದಯ ಎಷ್ಟು ಇರ್ತತೋ ಆ ಪರಲೋಕ ರಾಜ್ಯಕ್ಕೆ ಸೇರ್ಬೇಕಂತಂದ್ರೆ ನಾವು ಎಲ್ಲಿರ್ಬೇಕಂದ್ರೆ ಆರಿಸಲ್ಪಟ್ಟಿದವರ್ಲಿಂದ ಇರಬಾರ್ದು, ನಾವು ಪ್ರತ್ಯೇಕದ ಸ್ಥಿತಿಗೆ ಬರಬೇಕು. ಆಮೇನ್, ಹಲ್ಲೆಲೂಯಾ. ಎಲ್ಲರನ್ನು ಅರಸನು ಎಲ್ಲರನ್ನು ಕರೀತಿದ್ದಾನೆ. ಹಣ ಇರೋನು, ಹಣ ಇಲ್ಲದವನು, ಕೆಟ್ಟರ್ನು, ಒಳ್ಳೆಯರ್ನು, ಶ್ರೀಮಂತಿಗೆನು, ಬಡವರನ್ನು ಎಲ್ಲರೂ ಕರೀದಾನೆ. ಆ ಕರುವಿಕೆಯಲ್ಲಿ ನಾವು ಬಂದಾಗ ನಮ್ಮ ಸ್ಥಾನ ಅಲ್ಲಿ ಇಟ್ಕೋಬಾರ್ದು. ಆಮೇನ್. ನಾವು ಆರಿಸಲ್ಪಡುವಂತ ಸ್ಥಿತಿಗೆ ಬರಬೇಕು. ಆಮೇನ್, ಹಲ್ಲೆಲೂಯಾ. ಆರಿಸಲ್ಪಡುವಂತ ಸ್ಥಿತಿಗೆ ಬರ್ಬೇಕು. ನೋಡ್ರಿ, ಸಭೆ ಕಟ್ಟಿದಾಗ, ಚರ್ಚ್ ಕಟ್ಟಿದಾಗ ಎಷ್ಟೋ ಜನ ಬಂದಾರ, ಬರ್ತಾರ, ಹೋಗ್ತಾರ, ಗುಣವಾಗತಕ್ಕ ಬರ್ತಾರ, ಗುಣವಾದ್ಮೇಲೆ ಹೋಗ್ತಾರ. ಅದೆಲ್ಲ ದೇವ್ರಿಗೆ ಬೇಕಾಗಿದ್ದು. ನನಗೋಸ್ಕರ ಯಾರು ನಿಲ್ಲುವವನು ಅವನೇ ಪರಲೋಕ ರಾಜ್ಯ ಸೇರುವವನು. ಆಮೇನ್, ಹಲ್ಲೆಲೂಯಾ. ಅವನು ನೋಡೇ ನಾವು ನೋಡಿ ಆನಂದ ಪಡೋದೇನಂದ್ರೆ, ತಾನು ಎಷ್ಟಿದ್ರು ಕೂಡ ಏನು ಲಾಭ ಇಲ್ಲ. ಅದು ಒಂದು ದಿನ ಗಾಳಿ ಬರುತ್ತೆ, ಒಂದಿನ ಮಳೆ ಬರುತ್ತೆ, ಒಂದಿನ ತುಫಾನು ಬಂದಾಗ ಒಟ್ಟೇನಾಗುತ್ತೆ? ಒಟ್ಟು ಒಟ್ಟು ಹೋಗ್ಬಿಡುತ್ತೆ, ಗಿಂಜಿ ಒಂದೇ ನಿಂತ್ಕೊಂಡ್ಬಿಡುತ್ತೆ. ಹಲ್ಲೆಲೂಯಾ. ಬೀಜ ತಗೊಂಡು ಹೋಗೋದು ದೇವ್ರ ಮೆಚ್ಚುವವನು. ಆಮೇನ್, ಹಲ್ಲೆಲೂಯಾ. ಯಾಕಂದ್ರೆ ಇವತ್ತು ಎಲ್ಲರೂ ಹಿಡ್ಕೊಂಡು ಅಲ್ಲಿ ಹೋದಾಗ ಒಂದೇ ಗಾಳಿ ಬಂದ್ಬಿಡ್ತದೆ. ಆ ಗಾಳಿಗೆ ಬಡ್ಕೊಂಡು ಹೋಗುವಂತ ಸ್ಥಿತಿ ನಾನು ನೀನು ಇರಬಾರ್ದು. ಆಮೇನ್, ಹಲ್ಲೆಲೂಯಾ.